ಸಮಸ್ತ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಮೊದಲನೇದಾಗಿ ಭೂಮಿ ಮಿತ್ರ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ನ್ಯಾನೋ ರಸಗೊಬ್ಬರಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ಕಲೆ ಹಾಕಿ ನಿಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತಿದ್ದೇವೆ. ಮೊದಲನೇದಾಗಿ ಮೂರು ವಿಷಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. What are the nano fertilizers? ಇವು ನ್ಯಾನೋ ಫರ್ಟಿಲೈಸರ್ಸ್ಗಳು ಅಂದರೇನು? Why they are needed? ಇವು ನಮಗೆ ಯಾಕೆ ಬೇಕು ಅನ್ನೋಂಥದ್ದು. What are the benefits of nano fertilizers? ಇದರಿಂದ ಆಗುವಂಥ ಅನುಕೂಲ ಮತ್ತು ಪ್ರಯೋಜನಗಳನ್ನು ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹೇಳಬೇಕಂದ್ರೆ, ಪರಿ ಸಮಸ್ಯೆಗಳಿಗೆ ಪರಿಹಾರ ಪರಿಹಾರಗಳು ಹುಡುಕುತ್ತಾ ಹೋದಾಗ ಹೊಸದಾದಂಥ ಆವಿಷ್ಕಾರಗಳು ಆಗ್ತವೆ. ಅದರ ಸಲುವಾಗಿ ಈಗ ಒಂದು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ನಾವು ಮ- ಹಿಂದಿನ ಹಿಂದಿನ ಕಾಲದಿಂದಲೂ ನಾವು ಬ್ರಷ್ ಬಳಸುವಂಥದ್ದು, ಹಲ್ಲುಗಳು ಉಜ್ಜಲು ಬಳಸುತ್ತು ಇದ್ದಿಲು ಮತ್ತು ಉಪ್ಪನ್ನು ಬಳಸ್ತಿದ್ದೇವೆ. ಕಾಲ ಕಾಲಕ್ಕೆ ತಕ್ಕಂತೆ ಬ್ರಷ್, ಟೂತ್ಪೇಸ್ಟಿಗೆ ಬಂದುಬಿಟ್ಟಿವಿ ನಾವು. ಅದೇ ರೀತಿ ಕೂಡ ನಮ್ಮ ಕೃಷಿ ಕ್ಷೇತ್ರದಲ್ಲಿಯೂ ಕೂಡ ಹೊಸ ಹೊಸ ತಂತ್ರಜ್ಞಾನ ಆವಿಷ್ಕಾರಗಳನ್ನು ಅಳವಡಿಸಿಕೊಂಡು ನಾವು ಮಾಡಬೇಕಾಗುತ್ತೆ ಅಂತ ಹೇಳ್ತಾ, ನ್ಯಾನೋ ಟೆಕ್ನಾಲಜಿ ಅಂತಂದ್ರೆ ನಾವು ತಿಳ್ಕೊಳ್ಳೋ ಅಣುಗಳು, ಅಣುಗಳ ಗೊಂಚಲು ಪರಿವರ್ತಿಸಿ ಜೋಡಿಸಿ ಚಿಕ್ಕ ಮತ್ತು ಅತಿ ಚಿಕ್ಕದಾಗಿ ಜೋಡಿಸ್ತಾರಲ್ಲ, ಅದಕ್ಕೆ ನಾವು ನ್ಯಾನೋ ಟೆಕ್ನಾಲಜಿ ಅಂತೇಳಿ ಕರಿತೀವಿ. ಇನ್ನು ನ್ಯಾನೋ ಗೊಬ್ಬರಗಳು ಅಂತಂದ್ರೆ ಏನಂದ್ರೆ, ಪೋಷಕಾಂಶಗಳನ್ನು ಸಣ್ಣದಾದ ನ್ಯಾನೋ ಕಣಗಳಿಗೆ ಲೇಪಿಸಿ ಸಣ್ಣ ಸಣ್ಣ ರೂಪದಲ್ಲಿ ಸಸ್ಯಗಳಿಗೆ ಅಗತ್ಯ ಇರುವ ಪೋಷಕಾಂಶಗಳನ್ನು ದೊರಕಿಸುವ ಹಾಗೆ ಮಾಡ್ತಲ್ಲ, ಇದೇ ಇದನ್ನೇ ನಾವು ನ್ಯಾನೋ ಗೊಬ್ಬರ ಅಂತೇಳಿ ಕರಿತೀವಿ. ಈ ನ್ಯಾನೋ ಗೊಬ್ಬರಗಳು ಯಾಕೆ ಹುಟ್ಕೊಂಡು ಅಂತ ಹೇಳಿದ್ರೆ, ನಿಮಗೆ ಈ ಸದ್ದು ಒಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತಾ ಇರ್ತೀನಿ. ನಾವು ಮಣ್ಣಿಗೆ ಹಾಕುವಂತ ಗೊಬ್ಬರಗಳು ಸಂಪೂರ್ಣವಾಗಿ ಕೂಡ ಲಭ್ಯವಾಗುವುದಿಲ್ಲ. ಅವುಗಳ ಅನೇಕ ರೀತಿ ರೀತಿಯಾಗಿ ಪೋಲ್ ಅವು ಯಾವ ಅನೇಕ ರೀತಿಯಾಗಿ ಪೋಲಾಗುತ್ತವೆ. ಅವು ಯಾವ್ಯಾವ ರೀತಿ ಅಂತ ಹೇಳಿದ್ರೆ, ಲೀಚಿಂಗ್ ಆಗುತ್ತಾ. ಲೀಚಿಂಗ್ ಅಂದ್ರೆ ಏನಿಂದ್ರೆ ಅಂದ್ರೆ ಸೋರುವಿಕೆ ಆಗುತ್ತದ. ಇನ್ನು ವೊಲಟೈಸೇಷನ್ ಆತಂದ್ರೆ ಬಾಷ್ಪೀಕರಣ ಆಗ್ತದ, ಆವಿ ಆಗ್ತಾವ. ಮತ್ತೆ ಡಿನೈಟ್ರಿಫಿಕೇಶನ್ ಅನ್ನ ಆಗ್ತದಂದ್ರೆ ನೈಟ್ರೇಟ್ ಇಂದ ಸಾರಜನಕ ನೈಟ್ರೋಜನ್ ಆಗಿ ಕನ್ವರ್ಟ್ ಆಗುವಂಥದ್ದು. ಇನ್ನೂ ಹಲವಾರು ರೀತಿಯಾಗಿ ಇವು ಇದು ಆ, ಆ, ಬಾಷ್ಪೀಕರಣ ಆಗುವುದು ಮತ್ತು ಅನೇಕ ರೀತಿಯಾಗಿ ನಮಗೆ ಲಭ್ಯವಾಗುವುದಿಲ್ಲ. ಆದ್ದರಿಂದ ಇದು ನ್ಯಾನೋ ಟೆಕ್ನಾಲಜಿಯನ್ನು ಉಟ್ಕೊಂಡು ಬಿಡ್ತು. ಇದು ಯಾವ ರೀತಿ ಕೆಲಸ ಮಾಡ್ತದೆ ನ್ಯಾನೋ ಟೆಕ್ ಅಂದ್ರೆ, ಫರ್ಟಿಲೈಸರ್ ಯೂಸ್ ಎಫಿಷಿಯನ್ಸಿ ಯಾವ ತರ ಇರ್ತದೆ ಅಂತ ಹೇಳಿದ್ರೆ, ನೀವು ಒಂದು ನೂರು ಕೆ ಜಿ ಏನು ಯೂರಿಯಾದ ನಾವು ಭೂಮಿ ಕೊಟ್ಟಿವಿ ಅಂತ ಹೇಳಿದ್ರೆ, ನೈಟ್ರೋಜನ್ನ ಇಪ್ಪತ್ತರಿಂದ ಮೂವತ್ತೈದು ಪರ್ಸೆಂಟ್ ಅಷ್ಟೇ ನಮ್ಮ ಭೂಮಿ ಸಿಗ್ತಾ ಇದೆ. ಇನ್ನು ಫಾಸ್ಫರಸ್ ಎಷ್ಟು ಸಿಗ್ತಾ ಇದೆ ಅಂತಂದ್ರೆ ಈ ಹದಿನೈದರಿಂದ ಇಪ್ಪತ್ತೈದು ಅಷ್ಟೇ ಸಿಗ್ತಾ ಇದೆ. ಇನ್ನು ಪೊಟ್ಯಾಶ್ ಎಷ್ಟು ಸಿಗ್ತಾ ಇದೆ? ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಇದು ಯೂಸ್ ಎಫಿಷಿಯನ್ಸಿ ಆಗಿ ನಮಗೆ ಸಿಗ್ತಾ ಇದೆ. ಇನ್ನು ಸಲ್ಫರ್ ಎಷ್ಟು ಸಿಗ್ತಾ, ಎಂಟರಿಂದ ಹತ್ತು ಪರ್ಸೆಂಟ್ ಸಿಗ್ತಾ ಇದೆ. ಇನ್ನು ಮೈಕ್ರೋನ್ಯೂಟ್ರಿಯೆಂಟ್ ಎರಡರಿಂದ ಐದು ಪರ್ಸೆಂಟ್. ಇದರಿಂದಾಗಿ ಕ್ರಾಪ್ ಪ್ರೊಡಕ್ಷನ್ಗೂ ಕೂಡ ತೊಂದರೆ ಆಗ್ತದೆ, ಇನ್ನು ಭೂಮಿ ಕೂಡ ಹಾಳಾಗ್ತಾ ಇದೆ ಅಂತೇಳಿ ತಿಳ್ಕೊಂಡಾಗ, ಇದಕ್ಕೆ ಏನಾದರೂ ಒಂದು ಪರಿಹಾರ, ಇದು ಸಮಸ್ಯೆ ಅಂತಾಗಿ ಕಾಣ್ತಾ ಇದೆ. ಇದರ ಪರಿ ಇದಕ್ಕೆ ಪರಿಹಾರ ಹುಡುಕಬೇಕಾದಾಗ ಹುಟ್ಟುಕೊಂಡಿರುವಂಥದ್ದು ವಿಷಯ ಏನಂತಂದ್ರೆ, ಒಂದು ಹೊಸ ಆವಿಷ್ಕಾರ ಅಂತ ಹೇಳಿದ್ರೆ ನ್ಯಾನೋ ಫರ್ಟಿಲೈಸರ್, ನ್ಯಾನೋ ರಸಗೊಬ್ಬರಗಳು ಅಂತ ಹೇಳ್ತೀವಿ. ಇಫ್ಕೋ ಸಂಸ್ಥೆಯವರು ಇಫ್ಕೋ ಸಂಸ್ಥೆಯವರು ಮೊದಲನೇ ಬಾರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದನ್ನ ಸಂಶೋಧನೆ ಮಾಡಿ ಮಾರುಕಟ್ಟೆಗೆ ಬಿಟ್ಟಿರುವಂಥದ್ದು. ಇದು ಮಾರುಕಟ್ಟೆಗೆ ಬರೋಕ್ಕಿಂತ ಮೊದಲು ಹನ್ನೊಂದು ಸಾವಿರ ಫೀಲ್ಡ್.
ಫೀಲ್ಡ್ ಡೆಮಾನ್ಸ್ಟ್ರೇಷನ್ ಮಾಡಿ ಅಲ್ಲಿಂದ ರಿಸಲ್ಟ್ ತಗೊಂಡು ಇದು ಮಾರುಕಟ್ಟೆಗೆ ಬಂದಿರುವಂತದ್ದು. ಇನ್ನು ಒಂದು ಐದುನೂರು ಎಂ ಎಲ್ ನ್ಯಾನೋ ಬಾಟಲ್ ಅಲ್ಲಿ ನಲವತ್ತು ಸಾವಿರ P P M parts per milli ಕಣಗಳು ಇರ್ತಾವ ರಿಪೋರ್ಟ್ ಇರುವಂತದ್ದು. ಇನ್ನು ನ್ಯಾನೋ ಯೂರಿಯಾದಲ್ಲಿ ಎಷ್ಟು ಇರಬಹುದು? ಇಫ್ಕೋ ಸಂಸ್ಥೆಯವರು ಹೊಸದಾಗಿ ಬಿಡುಗಡೆ ಮಾಡಿರುವಂತಹ ನ್ಯಾನೋ ಯೂರಿಯಾ ಪ್ಲಸ್ ಇಪ್ಪತ್ತು ಪರ್ಸೆಂಟ್ ನೈಟ್ರೋಜನ್. ಇನ್ನು ಡಬ್ಲ್ಯೂ ವಿ ಅಂತ ಹೇಳ್ತದೆ, ಏನದು ವೇಟ್ ಮತ್ತು ವ್ಯಾಲ್ಯೂಮ್ ಅಂತ ಹೇಳಿ ನಿಮಗೆ ಮೆನ್ಷನ್ ಮಾಡಿರುವಂಥದ್ದು. ಇನ್ನು ಡಿ ನ್ಯಾನೋ ಡಿ ಎ ಪಿಯಲ್ಲಿ ಇಫ್ಕೋದವರ ನ್ಯಾನೋ ಡಿ ಎ ಪಿಯಲ್ಲಿ ಕೂಡ ಎಂಟು ಪರ್ಸೆಂಟ್ ನಿಮ್ಗೆ ಸಾರಜನಕ ಸಿಗುತ್ತದೆ, ಇನ್ನು ಹದಿನೆಂಟು ಪರ್ಸೆಂಟ್ ರಂಜಕವನ್ನು ಸಿಗುವಂಥದ್ದು. ಇವು ಇವು ಬಳಸುವುದರಿಂದ ಆಗುವಂತ ರೈತರಿಗೆ ಆಗುವಂತ ಉಪಯೋಗಗಳು ಏನಂತ ಹೇಳಿ ನೋಡಬೇಕಾದ್ರೆ, ಇದು ಯಾವ ರೀತಿ ವರ್ಕ್ ಆಗುತ್ತದ, ನ್ಯಾನೋ ಗೊಬ್ಬರಗಳು ಬಳಸುವುದರಿಂದ ರೈತರಿಗೆ ಅನುಕೂಲ ಅದನ್ನು ಅನಾನುಕೂಲ ಅದೇನಂತ ಹೇಳಿ ತಿಳ್ಕೊಬೇಕಾದಾಗ, ಇದರ ಅನುಕೂಲತೆ ಯಾವ ತರ ಇದಾವೆ ಅಂತ ಹೇಳಿದ್ರೆ, ಇದು ಬಿಸಿಲಿನ ಸಮಯದಲ್ಲಿ ಸ್ಪ್ರೇ ಮಾಡುವುದರಿಂದ, ಯಾಕಂತ ಹೇಳಿದ್ರೆ ಬಿಸಿಲಿನ ಸಮಯದಲ್ಲಿ ಎಲೆಯಲ್ಲಿರುವಂತ ಪತ್ರ ಹರಿತು ಟೊಮಾಟೊ ಅಂತ ಹೇಳಿ ಕರಿತೀವಲ್ಲ, ಓಪನ್ ಆಗಿರ್ತದೆ. ಅದರಿಂದ ಇಮಿಡಿಯೇಟ್ ಆಗಿ ಇದ್ರ ಕೆಲಸವನ್ನು ಸ್ಟಾರ್ಟ್ ಮಾಡ್ತದೆ ಅಂತ ಹೇಳಕ ಹೇಳ್ತಾ ಇದು ಬಿಸಿಲಿನ ಸಮಯದಲ್ಲಿ ಸ್ಪ್ರೇ ಮಾಡುವುದು ಅತಿ ಸು ಉತ್ತಮ ಅಂತ ಹೇಳಿ ನಾವು ಬಹಳ ಇದುವಾಗಿ. ಇನ್ನು ನ್ಯಾನೋ ರಸಗೊಬ್ಬರಗಳಾದಂತಹ ಯೂರಿಯಾ ಮತ್ತು ಡಿ ಎ ಪಿ ಬಳಸುವುದರಿಂದ ಸಸ್ಯಗಳಿಗೆ ಆಗುವಂತಹ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಪೋಷಕಾಂಶಗಳು ನಿರಂತರವಾಗಿ ನಿಧಾನವಾಗಿ ಬಿಡುಗಡೆಯಾಗುತ್ತವೆ. ಇದರಿಂದಾಗಿ ಸಸ್ಯಗಳಲ್ಲಿ ಬೆಳವಣಿಗೆ ಜಾಸ್ತಿ ಆಗಿಬಿಡ್ತವೆ. ಅದು ಅಲ್ಲದೆ ಕೂಡ ಪೋಷಕಾಂಶಗಳ ಅಪ್ಟೇಕ್ ಕೂಡ ಜಾಸ್ತಿ ಆಗುತ್ತದೆ. ಇದರಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕೂಡ ತನ್ನ ವೇಗವನ್ನು ಪಡೆದುಕೊಳ್ಳುತ್ತದೆ. ಆದ್ದರಿಂದ ಇದು ಅಲ್ಲದೆ ಕೂಡ ಹಲವಾರು ರೀತಿಯಾದಂಥ ಪ್ರಯೋಜನ. ಇದು ಸಾಗಿಸಲು ಮತ್ತು ಸಂಗ್ರಹಿಸಲು ಸುಲಭವಾಗಿರ್ತದೆ. ಇದು ಪರಿಸರ ಸ್ನೇಹಿಯಾಗೈತಿ. ಇದು ವಾಯು ಮತ್ತು ನೀರಿನ ಮಾಲಿನ್ಯದಿಂದ ಇದನ್ನು ಸಂರಕ್ಷಿಸಬಹುದು ಮತ್ತು ಮಣ್ಣಿನ ಆರೋಗ್ಯವನ್ನು ಕೂಡ ಇದರಿಂದ ಸಂರಕ್ಷಿಸಬಹುದು. ಮತ್ತು ಬೆಳೆಗಳಲ್ಲಿ ರಾಸಾಯನಿಕ ರಸಗೊಬ್ಬರಗಳನ್ನು ಬಳಸುವಂತ ಹದಿನೈದು ಐವತ್ತು ಪರ್ಸೆಂಟ್ ರಸಗೊಬ್ಬರವನ್ನು ಕಡಿಮೆ ಮಾಡಬಹುದು. ಮತ್ತು ಇದರಲ್ಲಿ ಹದಿನೈದರಿಂದ ಇದು ನ್ಯಾನೋ ಗೊಬ್ಬರಗಳು ಬಳಸುವುದರಿಂದ ಹದಿನೈದರಿಂದ ಮೂವತ್ತು ಪರ್ಸೆಂಟ್ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೋಬಹುದು. ಆದ್ದರಿಂದ ಎಲ್ಲ ರೈತ ಬಾಂಧವರು ಹೆಚ್ಚಿನ ಮಾಹಿತಿಗಾಗಿ ಭೂಮಿ ಮಿತ್ರ ಕೃಷಿ ಸೇವಾ ಕೇಂದ್ರ ಅಂಕಲಗ ಅನ್ನು ಭೇಟಿ ಕೊಡಿ. ಇನ್ನು ಹೆಚ್ಚು ಹೆಚ್ಚಿಗಾಗಿ ನಮ್ಮ ಭೂಮಿ ಮಿತ್ರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.